ಸರ್ಕಾರ ಹತ್ತಿಕ್ಕುವ ಈ ಸರ್ಕಾರ ಬರ್ಲಿಕ್ಕೆ ನಾವು ಕಾರಣ ಇದ್ದೀವಿ. ಸರ್ಕಾರ ನಮ್ಮನ್ನು ಹತ್ತಿಕ್ಕಿರೆ ಲೋಕಸಭೆಯಲ್ಲಿ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೀವಿ. ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ದೌರ್ಜನ್ಯ ಮಾಡ್ತಾ ಇದೆ. ಈ ದೌರ್ಜನ್ಯವನ್ನಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಉತ್ತರ ಕೊಡ್ತೀವಿ. ಕರೆ ಕೊಟ್ಟ ಅದೇನಾಗುತ್ತೆ ಆಗ್ಬಿಡ್ಲಿ ನೋಡೋಣ. ಹೆದ್ರಬೇಡಿ. ಈ ಪೊಲೀಸ್ ವ್ಯವಸ್ಥೆ ಇಟ್ಕೊಂಡು ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ. ಸಿದ್ದರಾಮಯ್ಯನಿಗೆ ನಾಚಿಕೆ ಆಗ್ಬೇಕು. ಕನ್ನಡದ ಹೋರಾಟಗಾರರನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ತೀಯ. ಕನ್ನಡದ ಕನ್ನಡ ಹೀಗೆ ಓರಿ ಓರಿ ಹೋರಾಡಿ.
ಬಿಡಿ, ದಯವಿಟ್ಟು ನಾನು ಮಾಡ್ತಾ ಇದ್ದೀನಿ, ಶಾಂತಿ ರೀತಿಯ ಆಂದೋಲನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಪೊಲೀಸ್ನವರು ನಮ್ಮವರೇ ಇದ್ದಾರೆ. ಇಡೀ ಕರ್ನಾಟಕದ ಯಾವ್ದಾದ್ರು ಇಲಾಖೆಯಲ್ಲಿ ನೂರಕ್ಕೆ ನೂರಷ್ಟು ಕನ್ನಡಿಗರಿದ್ರೆ ಅದು ಪೊಲೀಸ್ ಇಲಾಖೆ. ಇವತ್ತು ಹೊರಗಡೆಯಿಂದ ಬಂದಿರುವಂತ, ವ- ಹಿಂದಿ ರಾಜ್ಯಗಳಿಂದ ಬಂದಿರುವಂತ I A S, I P S ಅಧಿಕಾರಿಗಳೇನಿದ್ದಾರೆ, ನಮ್ಮ ಕಿರಿಯ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮನ್ನು ಹತ್ತಿಕ್ಕುವ ಪ್ರಯತ್ನ ಮಾಡ್ತಾರೆ. ನಾನು ರಾತ್ರಿ ಮುಖ್ಯಮಂತ್ರಿಗಳ ಜೊತೆಲೂ ಮಾತಾಡಿದ್ದೀನಿ, ಉಪಮುಖ್ಯಮಂತ್ರಿಗಳ ಜೊತೆಲೂ ಮಾತಾಡಿದ್ದೀನಿ. ಇಲ್ಲ, ನಿಮಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಿಟ್ಟು ನಮ್ಮನ್ನ ಇಲ್ಲಿ ಬಂಧಿಸೋದು, ಈ ನಮ್ಮ ವ್ಯವಸ್ಥೆ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಿದ್ರೆ bengaluru ಸಿಟಿಯಲ್ಲಿ ಆಗುವ ಅನಾಹುತಕ್ಕೆ ಪೊಲೀಸ್ ಇಲಾಖೆ ಹೊಣೆ ಆಗುತ್ತೆ.
ಸರ್, ಇಲ್ಲಿ ನಾಮಫಲಕ ಒಂದು ಹೊಡೆದಾಕಿದ್ದಾರೆ.
ಬ್ಯಾರಿಕೇಡ್ ಒಳಗಡೆ ನಾನು ಹೋಗಲ್ಲ. ಬ್ಯಾರಿಕೇಡ್ ಕಿತ್ತೆಸಿತೀವಿ, ಕಿತ್ತೆಸ್ಬಿಟ್ಟು ಹೊರಡ್ತೀವಿ. ನಮ್ಮನ್ನ ತಡಿಲಿ, ನೋಡ್ತೀವಿ.
ಈಗಾಗಲೇ ನಾಮಫಲಕ ಒಂದು ಹೊಡೆದಾಕಿದ್ದಾರೆ, ಪ್ರಕರಣ ದಾಖಲು ಮಾಡ್ತೀವಿ ಅಂತ ಹೇಳಿದ್ದಾರೆ ಪೊಲೀಸ್ನವರು.
ಏ, ನೂರು ಪ್ರಕರಣ ದಾಖಲಾಗ್ಲಿ ಬಿಡ್ರಿ. ಆ ಪ್ರಕರಣಕ್ಕೆಲ್ಲ ನಾವ್ ಹೆದ್ರಲ್ಲ ರೀ. ನೂರು ಪ್ರಕರಣ ದಾಖಲಾಗ್ಲಿ, ನಾನು ಅದಕ್ಕೆಲ್ಲ ಹಂಚಿ ಕುತ್ಕೊಳ್ಳೋನಲ್ಲ. ಕರ್ನಾಟಕದಲ್ಲಿ ಇದ್ದೀರಿ, ಕನ್ನಡ ನಾಮಫಲಕ ಹಾಕ್ಬೇಕು. ಹಾಕ್ಲಿಲ್ಲ ಅಂದ್ರೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನೋದನ್ನ ನೇರವಾಗಿ ಹೇಳ್ತೀನಿ. ಸರ್ಕಾರ.